ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರದನ ಮಾತಿನಿಂದ ವೈರಾಗ್ಯವನ್ನು ಹೊಂದಿ ಶುಕನು ಸೂರ್ಯಮಂಡಲದಲ್ಲಿ ಪ್ರವೇಶಿಸುವುದಕ್ಕಾಗಿ ಕೈಲಾಸ ಶಿಖರವನ್ನು ಏರಿದುದು ಎಂಬ ಮುನ್ನೂರ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಕ, ಸುಖ ದುಃಖಗಳ ವಿಪರ್ಯಾಸಗಳಲ್ಲಿ ಮನುಷ್ಯನನ್ನು ಅವನ ಪ್ರಜ್ಞೆಯಾಗಲಿ, ನೀತಿಯಾಗಲಿ, ಪೌರುಷವಾಗಲಿ ಯಾವುದು ಅವನನ್ನು ಅದರಿಂದ ರಕ್ಷಿಸಲಾರದು. ಸ್ವಭಾವವನ್ನು ಬಿಡುವುದರಿಂದಲೇ ಆತ್ಮರಕ್ಷಣೆಗೆ ಆದಷ್ಟು ಪ್ರಯತ್ನ ಮಾಡಬೇಕು. ಯತ್ನ ಮಾಡಿದವನಿಗೆ ಎಂದಿಗೂ ಕೊರತೆಯಿಲ್ಲ. ಪ್ರಿಯವಾದ ತನ್ನ ಆತ್ಮವನ್ನು ಜರ ಮರಣ ರೋಗಗಳಿಂದ ತಾನೇ ಉದ್ಧರಿಸಿಕೊಳ್ಳಬೇಕು. ಸಮರ್ಥನಾದ ಬಿಲ್ಲುಗಾರನು ಬಿಟ್ಟ ತೀಕ್ಷ್ಣ ಬಾಣಗಳಂತೆ ಆಧಿವ್ಯಾಧಿಗಳು ತೀವ್ರವಾಗಿ ಬಾಧಿಸುವವು. ಹಸಿವು, ನೋವು ಇವುಗಳ ಕಷ್ಟಕ್ಕೆ ಸಿಕ್ಕಿ ಯಾವಾಗಲೂ ಭಯಹೇತುವಾದ ಈ ಬದುಕಿನಲ್ಲಿ ಅತ್ಯಾಶೆಯುಳ್ಳವನಿಗಾದರೂ ಶರೀರವು ನಿಲ್ಲುವ ಹಾಗಿಲ್ಲ. ಅದು ವಿನಾಶದ ಕಡೆಗೆ ಸೆಳೆಯಲ್ಪಡುವುದು. ನದಿಯ ಪ್ರವಾಹವು ಹಿಂದೆ ತಿರುಗದೆ ಮುಂದೆಯೇ ಓಡುವಂತೆ ಹಗಲು ರಾತ್ರಿಗಳು ಮನುಷ್ಯರ ಆಯಸ್ಸನ್ನು ಕ್ಷಣ ಕ್ಷಣಕ್ಕೂ ಮುಂದೆ ಸಾಗಿಸುತ್ತಲೇ ಹೋಗುತ್ತಿರುವವು. ಶುಕ್ಲ ಕೃಷ್ಣ ಪಕ್ಷಗಳು ಒಂದರ ಮೇಲೊಂದು ಪರ್ಯಾಯದಿಂದ ಬರುತ್ತಾ ಮನುಷ್ಯನಿಗೆ ಜರೆಯನ್ನು ತರುವವು. ಅಂತಹ ಕಾಲಗತಿಯನ್ನು ಯಾವನೂ ತಡೆಯಲಾರನು. ನಿಮಿಷ ಮಾತ್ರವೂ ಅದು ನಿಂತಿರಲಾರದು. ಜರೆಯಿಲ್ಲದ ಸೂರ್ಯನು ಪ್ರತಿದಿನವೂ ತನ್ನ ಉದಯಾಸ್ತಗಳಿಂದ ಪ್ರಾಣಿಗಳ ಸುಖ ದುಃಖಗಳನ್ನು ಪಚನ ಮಾಡುತ್ತಲೇ ಹೋಗುವನು. ಮನುಷ್ಯನಿಗೆ ಕಾಣಿಸದೆ, ಅವನ ಊಹೆಗೂ ತೋರದೆ, ಅವನ ಇಷ್ಟಾನಿಷ್ಟಗಳನ್ನೆಲ್ಲ ಸೆಳೆದುಕೊಂಡು ಹಗಲು ರಾತ್ರಿಗಳು ಓಡುತ್ತಲೇ ಇರುವವು. ಮನುಷ್ಯನು ನಡೆಸತಕ್ಕ ಆಯಾ ಕರ್ಮಗಳಿಗೆ ಲಭಿಸತಕ್ಕ ಫಲಗಳು ಇತರ ಸಂದರ್ಭಗಳಲ್ಲಿ ಪ್ರತಿಹತವಾಗದಿದ್ದ ಪಕ್ಷದಲ್ಲಿ ಅವನವನು ಕೋರಿದುದನ್ನೆಲ್ಲ ಪ್ರಯತ್ನವಿಲ್ಲದೆಯೇ ಪಡೆಯುವನು. ಜಿತೇಂದ್ರಿಯರು, ಸಮರ್ಥರು, ಧೀಮಂತರು ಆಗಿದ್ದರೂ ಕರ್ಮಗಳನ್ನು ಮಾಡದ ಮನುಷ್ಯರು ಯಾವ ಫಲವನ್ನು ಹೊಂದಲಾರರು. ಕೇವಲ ಗುಣಹೀನರು, ಮೂಢರು ಆದ ಪುರುಷಾಧಮರು ಕೂಡ ತಾವು ಕೋರದಿದ್ದ ಸಕಲ ಕಾಮಗಳನ್ನು ಹೊಂದುವರು. ಪ್ರಾಣಿ ಹಿಂಸೆಯಲ್ಲಿಯೂ ವಂಚನೆಯಲ್ಲಿಯೂ ನಿರತರಾದ ಮನುಷ್ಯನೂ ಕೂಡ ಕೆಲವು ವೇಳೆ ನಿತ್ಯ ಸುಖಿಯಾಗಿ ಸಂತೋಷದಿಂದಿರುವನು. ಸುಮ್ಮನೆ ಕುಳಿತಿದ್ದವನಿಗೂ ಕೆಲವು ವೇಳೆ ಬೇಕಾದಷ್ಟು ಸಂಪತ್ತುಗಳು ಒದಗಿ ಬರುವವು. ಬೇರೆಯವನು ಎಷ್ಟೇ ಕಷ್ಟಪಟ್ಟು ಕಾರ್ಯಗಳನ್ನು ಮಾಡಿಯೂ ತನಗೆ ಲಭಿಸಬೇಕಾದ ಫಲವನ್ನು ಹೊಂದುವುದಿಲ್ಲ. ಇವನ್ನೆಲ್ಲ ಮನುಷ್ಯನ ಅಪರಾಧವೆಂದು ಹೇಳಬಹುದೇ? ಒಂದು ಕಡೆಯಲ್ಲಿ ಬಿಡಲ್ಪಟ್ಟ ವೀರ್ಯವು ಬೇರೆಲ್ಲಿಯೂ ಫಲಿಸುವುದು. ಒಂದು ಗರ್ಭದಲ್ಲಿ ಉದ್ದೇಶಪೂರ್ವಕವಾಗಿ ಬಿಟ್ಟ ವೀರ್ಯಕ್ಕೆ ಫಲ ಉಂಟಾಗುವುದೋ ಇಲ್ಲವೋ ನಿಶ್ಚಯವಿಲ್ಲ. ವೀರ್ಯದ ಪರಿಣಾಮವೆಂಬುದು ಪುಷ್ಪಗಳನ್ನು ಮಾತ್ರ ತೋರಿಸಿ ಫಲವನ್ನು ಬಿಡದೆ ಇರತಕ್ಕ ಮಾವಿನ ಮರಕ್ಕೆ ಸಮಾನವೆನಿಸಿದೆ. ಕೆಲವರು ಪುತ್ರಾರ್ಥಿಗಳಾಗಿ ಎಷ್ಟೋ ವ್ರತೋಪವಾಸ ಪೂಜಾದಿಗಳನ್ನು ಮಾಡುವರು.
ಕೊನೆಗೂ ಅವರಿಗೆ ಗರ್ಭವಿಲ್ಲದೆಯೇ ಹೋಗುವುದು. ಇನ್ನು ಕೆಲವರು ತಮಗೆ ಮಕ್ಕಳಾಗಬಾರದೆಂದೇ ಕ್ರೂರ ಸರ್ಪವನ್ನು ಕಂಡಂತೆ ಸಂತಾನಕ್ಕೆ ಭಯಪಡುತ್ತಿರುವುದುಂಟು. ಅಂತಹವರಿಗೆ ತಮ್ಮ ಸತ್ತ ತಂದೆಯೇ ತಿರುಗಿ ಪುತ್ರನಾಗಿ ಬಂದಂತೆ ಬಹುಕಾಲ ಬದುಕತಕ್ಕ ಮಗ ಮಗನು ಹುಟ್ಟುವನು. ಒಳ್ಳೆ ಮುಕ್ತಳಾಗಬೇಕೆಂದು ಕೆಲವರು ಎಷ್ಟೋ ಪೂಜಾದಿಗಳನ್ನು ನಡೆಸುವರು. ಅದರ ಮೇಲೆ ಗರ್ಭವು ಕಂಡು ಹತ್ತು ಮಾಸಗಳವರೆಗೆ ಹೊಟ್ಟೆಯಲ್ಲಿ ಅಡಗಿದ್ದು ಕೊನೆಗೆ ಪ್ರಸವವಾದಾಗ ಅವರ ದುರದೃಷ್ಟಕ್ಕೆ ಕುಲಗೇಡಿಯಾದ ಮಕ್ಕಳು ಹುಟ್ಟುವರು. ಬೇರೆ ಕೆಲವರಿಗೆ ಹುಟ್ಟಿದ ಮಕ್ಕಳು ಧನ ಧಾನ್ಯಗಳನ್ನು, ಭೋಗಗಳನ್ನು, ತಂದೆಯು ಸಂಪಾದಿಸಿದ ಆಸ್ತಿಗಳನ್ನು ಯಥೇಷ್ಟವಾಗಿ ಅನುಭವಿಸುವರು. ಮೈಥುನ ಕರ್ಮವು ನಡೆಯುವಾಗ ಸ್ತ್ರೀ ಪುರುಷರ ಸಂಭೋಗದಿಂದ ಸ್ತ್ರೀಯರ ಯೋನಿಯಲ್ಲಿ ಗರ್ಭವು ಒಂದು ದೊಡ್ಡ ಉಪದ್ರವ ದೊಡ್ಡ ಉಪದ್ರವದಂತೆ ಬಂದು ಸೇರುವುದು. ದೇಹಿಗೆ ಪ್ರಾಣಗಳು ಬಿಟ್ಟು ಹೋದೊಡನೆ ಅವನಿಗೆ ಆ ಸ್ಥೂಲ ಶರೀರವು ಬಿಟ್ಟು ಹೋದರೂ ತಿರುಗಿ ಮಾಂಸ ಶ್ಲೇಷ್ಮಮಯವಾದ ಬೇರೆ ಶರೀರದಲ್ಲಿ ತಾನು ಹಿಂದೆ ಮಾಡಿದ ಕರ್ಮಗಳಿಂದ ಹಿಂಬಾಲಿಸಲ್ಪಡುತ್ತಾ ಆ ಕರ್ಮಾನುಸಾರವಾದ ಶರೀರವನ್ನು ಪಡೆಯುವನು. ಆ ದೇಹವು ನಶಿಸಿದ ಮೇಲೆ ಅದರಂತೆಯೇ ನಾಶ ಸ್ವಭಾವವುಳ್ಳ ಮತ್ತೊಂದು ದೇಹವನ್ನು ಪ್ರವೇಶಿಸುವನು. ಒಂದು ಹಡಗಿನಲ್ಲಿ ಇರತಕ್ಕವರನ್ನು ಮತ್ತೊಂದು ಹಡಗಿಗೆ ತಂದಿಳಿಸುವಂತೆ ಈ ಶರೀರಿಗೆ ವಾಸಕ್ಕಾಗಿ ಹೊಸ ಹೊಸ ದೇಹಗಳು ಬರುತ್ತಲೇ ಇರುವವು. ಸ್ತ್ರೀ ಪುರುಷರ ಸಂಯೋಗದಲ್ಲಿ ಪುರುಷ ಶರೀರದಿಂದ ಸ್ತ್ರೀ ಗರ್ಭದಲ್ಲಿ ಅಚೇತನದಂತೆ ತೋರುವ ಒಂದು ವೀರ್ಯ ಬಿಂದುವು ಇಡಲ್ಪಡುವುದು. ಅದಕ್ಕೆ ಯಾರ ಪ್ರಯತ್ನದಿಂದ ಜೀವವು ಕೊಡುವುದು ಎಂಬುದನ್ನು ನೀನು ಬಲ್ಲೆಯ? ದೇಹದಲ್ಲಿ ಅನ್ನಪಾನಗಳು ಜೀರ್ಣಿಸುವ ಕಡೆಯಲ್ಲಿಯೇ ಆ ಗರ್ಭವು ಸೇರುವುದು. ಆದರೂ ಆ ಅನ್ನಪಾನಗಳಂತೆ ಅದು ಜೀರ್ಣವಾಗತಕ್ಕುದಲ್ಲ. ಗರ್ಭದಲ್ಲಿ ಮಲಮೂತ್ರಗಳ ಮಧ್ಯದಲ್ಲಿಯೇ ಈ ಗರ್ಭಪಿಂಡವು ಅಲೆದಾಡುತ್ತಿರುವುದು. ಈ ಸ್ಥಿತಿಯೇ ಅದಕ್ಕೆ ಸಹಜವು. ಅಲ್ಲಿರತಕ್ಕ ಪ್ರಾಣಿಯು ಅಲ್ಲಿಯೇ ನೆಲೆಸಿರುವುದಕ್ಕಾಗಲಿ ಅಲ್ಲಿಂದ ಹೊರಗೆ ಬರುವುದಕ್ಕಾಗಲಿ ಸ್ವತಂತ್ರವಿಲ್ಲ. ಅದು ತನ್ನ ವಶವೂ ಇಲ್ಲ. ಕೆಲವು ಗರ್ಭಗಳು ಉದರದಲ್ಲಿಯೇ ಉದರದಲ್ಲಿ ಪರಿಪಕ್ವವಾಗುವ ಮೊದಲೇ ಜಾರಿ ಬೀಳುವವು. ಇನ್ನು ಕೆಲವು ಜೀವದೊಂದಿಗೆ ಹೊರಬಿದ್ದು ಕೆಲವು ಕಾಲ ಮಾತ್ರ ಬದುಕಿರುವವು. ಇನ್ನು ಕೆಲವು ಗರ್ಭದಲ್ಲಿ ಇರುವವರೆಗೆ ಪ್ರಾಣದಿಂದಿದ್ದು ಅಷ್ಟರಲ್ಲಿಯೇ ಅವುಗಳ ಕರ್ಮವು ತೀರುವುದರಿಂದ ಬೇರೆ ದೇಹವನ್ನು ಹೊಂದುವುದಕ್ಕೆ ಸಿದ್ಧವಾಗಿ ಅಲ್ಲಿಂದ ಹೊರಗೆ ಬರುವಷ್ಟರಲ್ಲಿಯೇ ಸಾಯುವವು. ಮೈಥುನ ಕಾರ್ಯದಲ್ಲಿ ಪುರುಷನ ರೇತಸ್ಸು ಬಿದ್ದ ಮೇಲೆ ಅದರಿಂದ ಗಂಡು ಹೆಣ್ಣು ಯಾವುದೋ ಒಂದು ಹುಟ್ಟುವುದು. ಅದು ತನಗೆ ವಯಸ್ಸು ಬಂದ ಮೇಲೆ ತಾನು ಮಿಥುನ ಕರ್ಮಕ್ಕೆ ಆತುರಗೊಳ್ಳುವುದು. ವಯ ಆಯಸ್ಸು ಮುಗಿಯುವ ಸಂದರ್ಭದಲ್ಲಿ ಅದುವರೆಗೆ ಅವನ ಸಂಗಡಲೇ ಇದ್ದ ಪಂಚಭೂತಗಳು ಅವನ ದೇಹದೊಡನೆಯೇ ಏಳನೆಯ ದಶೆಯಾದ ವಾರ್ಧಕ್ಯವನ್ನು ಒಂಬತ್ತನೆಯ ದಶೆಯಾದ ಪ್ರಾಣರೋಧವನ್ನು ಹೊಂದಿ ಕೊನೆಗೆ ಅಗಲಿ ಹೋಗುವವು. ಆಗಲೂ ಆ ಶರೀರದೊಳಗಿನ ಪುರುಷನು ಮಾತ್ರ ನಿರ್ವಿಕಾರನಾಗಿರುವನು. ಬೇಟ ಬೇಟಾಗಾರನು ಬೇಟೆಗಾರನು ಕೈಗೆ ಸಿಕ್ಕಿ ಬೇಟೆಗಾರರ ಕೈಗೆ ಸಿಕ್ಕಿಬಿದ್ದ ಅಲ್ಪ ಮೃಗಗಳಂತೆ ವ್ಯಾಧಿಗಳಲ್ಲಿ ಸಿಕ್ಕಿಬಿದ್ದ ಮನುಷ್ಯರು ಏಳುವುದಕ್ಕಾಗಲಿ ಅತ್ತಿತ್ತ ಕದಲುವುದಕ್ಕಾಗಲಿ ಶಕ್ತಿ ಸಾಲದೆ ತತ್ತರಿಸುವರು. ಅವಸಾನ ಕಾಲದಲ್ಲಿ ಬಂದ ರೋಗಕ್ಕೆ ಪರಿಹಾರವೇ ಇಲ್ಲ. ಎಷ್ಟೇ ಬೆಲೆಯುಳ್ಳ ಔಷಧಿಗಳನ್ನು ಕೊಟ್ಟರೇನು, ಸಮರ್ಥರಾದ ವೈದ್ಯರು ಎಷ್ಟೇ ಪ್ರಯತ್ನ ಪಟ್ಟರೇನು, ಬಂಧುಗಳು ಎಷ್ಟೇ ಹಣವನ್ನು ವೆಚ್ಚ ಮಾಡಿದರೇನು, ಆ ರೋಗ ಬಾಧೆಯನ್ನು ಬಿಡಿಸುವುದು ಸಾಧ್ಯವಿಲ್ಲ. ಅಷ್ಟೇಕೆ, ವೈದ್ಯಶಾಸ್ತ್ರ ವಿಶಾರದರೆಣಿಸಿ ಪ್ರಬಲವಾದ ಔಷಧಗಳನ್ನು ತಮ್ಮಲ್ಲಿ ಸಂಗ್ರಹಿಸಿಟ್ಟಿರುವ ವೈದ್ಯರು ಕೂಡ ವ್ಯಾಧಿ ಪೀಡಿತರಾಗಿ ಬೇಟೆಗಾರರ ಬಲೆಗೆ ಬಿದ್ದ ಮೃಗಗಳಂತೆ ಬಾಧೆ ಪಡುವರು. ಎಷ್ಟೇ ಕಷಾಯಗಳನ್ನು ಕುಡಿದರೇನು, ಎಷ್ಟೇ ಔಷಧಿಗಳನ್ನು ಸೇವಿಸಿದರೇನು, ಮದದಾನೆಯು ಮರದ ಕೊಂಬೆಯನ್ನು ಬಗ್ಗಿಸುವಂತೆ ಜರೆ ಎಂಬುದು ಮನುಷ್ಯನನ್ನು ಬಗ್ಗಿಸಿಬಿಡುವುದು. ಕಾಡು ಮೃಗಗಳು, ಪಕ್ಷಿಗಳು, ಕ್ರೂರ ಮೃಗಗಳು, ತಿನ್ನುವುದಕ್ಕಿಲ್ಲದ ಬಡವರು ರೋಗ ಪೀಡಿತರಾದಾಗ ಅವರಿಗೆ ಚಿಕಿತ್ಸೆ ಮಾಡುವವರಾರು? ಆದರೆ ಪ್ರಾಯಕವಾಗಿ ಅಂತಹವರಿಗೆ ಅಂತಹ ರೋಗಗಳು ಬರುವುದೂ ಅಪೂರ್ವವೇ. ಮೃಗ ಭಕ್ಷಕರು ಮೃಗಗಳನ್ನು ಹೇಗೋ ಹಾಗೆ ರೋಗಗಳು ದುರ್ಜಯರಾಗಿಯೂ ಉಗ್ರ ತೇಜಸ್ವಿಗಳಾಗಿಯೂ ಇರುವ ರಾಜರನ್ನೇ ಬಲವಾಗಿ ಹಿಡಿದು ತಿನ್ನುವವು. ಶುಕ, ಲೋಕದಲ್ಲಿ ಎಂತೆಂಥ ಎಂತಹವರಾದರೂ ಮೋಹ ಶೋಕಗಳಿಗೆ ಎಡೆಯಾಗಿ ರೋಗದಲ್ಲಿ ಸಿಕ್ಕಿ ಆ ಬಾಧೆಯಿಂದ ಕೂಗಿಕೊಳ್ಳುವುದಕ್ಕೂ ಶಕ್ತಿಯಿಲ್ಲದೆ ಕಾಲ ಪ್ರವಾಹದಲ್ಲಿ ಬಿದ್ದು ಆ ಪ್ರವಾಹ ವೇಗದಿಂದ ಸೆಳೆದೊಯ್ಯಲ್ಪಡುವರು. ಶರೀರಿಗಳಿಗೆಲ್ಲ ಇದು ಸಹಜವೇ. ಈ ಸ್ವಭಾವವನ್ನು ಎಷ್ಟೇ ಪ್ರಯತ್ನದಿಂದ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಧನದಿಂದಾಗಲಿ, ರಾಜ್ಯದಿಂದಾಗಲಿ, ಉಗ್ರ ತಪಸ್ಸಿನಿಂದಾಗಲಿ ಯಾರೂ ಅದನ್ನು ಗೆಲ್ಲಲಾರರು. ಮನುಷ್ಯನು ನಡೆಸತಕ್ಕ ಪ್ರಯತ್ನಗಳಿಗೆಲ್ಲ ಫಲವು ಅವನ ಕೈಯಲ್ಲಿಯೇ ಇರುವುದಾದರೆ ಆಗ ಯಾವನಿಗೂ ಲೋಕದಲ್ಲಿ ಜರಾಮರಣಗಳೇ ಇರಲು ಅವಕಾಶವಿಲ್ಲ. ಎಲ್ಲರಿಗೂ ಅವರವರು ಕೋರಿದುದೆಲ್ಲವೂ ಕೈಗೂಡಿ ಬರಬೇಕಾಗಿದ್ದಿತು. ಲೋಕದಲ್ಲಿ ಒಬ್ಬನಿಗಾದರೂ ಅಪ್ರಿಯವು ಪ್ರಿಯವಾಗಲಾರದು. ಒಬ್ಬೊಬ್ಬನು ತನ್ನ ಸುಖವನ್ನು ಮೇಲೆ ಮೇಲೆ ತನ್ನ ಉನ್ನತಿಯನ್ನು ಕೋರುವನು. ಅದಕ್ಕಾಗಿ ತನ್ನ ಶಕ್ತಿ ಮೀರಿ ಪ್ರಯತ್ನಿಸುತ್ತಲೇ ಇರುವನು. ಆದರೆ ಅವನು ಕೋರಿದಂತೆ ಫಲವು ಸಿದ್ಧಿಸದು. ಲೋಕದಲ್ಲಿ ಒಳ್ಳೆ ಜಾಗರೂಕರು, ಶೂರರು, ಪರಾಕ್ರಮಶಾಲಿಗಳು ಕೂಡ ಐಶ್ವರ್ಯ ಮದದಿಂದಲೂ ಮದ್ಯ ಮದದಿಂದಲೂ ಸೊಕ್ಕಿದ ಅಲ್ಪರಲ್ಲಿ ಕೈಕಟ್ಟಿ ಸೇವೆ ಮಾಡುವರು. ಕೆಲವರಿಗೆ ತಾವು ನಿರೀಕ್ಷಿಸಿದಂತೆಯೇ ತಮ್ಮ ಕ್ಲೇಶಗಳೆಲ್ಲ ಸುಲಭವಾಗಿ ಬಿಟ್ಟು ಹೋಗುವವು. ಕೆಲವರು ಏನೂ ಇಲ್ಲದ ಬಡವರಾಗಿದ್ದರೂ ಕ್ಲೇಶವನ್ನೇ ಕಾಣದಿರುವರು. ಹೀಗೆ ಕರ್ಮ ಫಲಗಳಲ್ಲಿ ಬಹಳ ವೈಷಮ್ಯಗಳು ಕಾಣುವವು. ಕೆಲವರು ಪಲ್ಲಕ್ಕಿಯನ್ನು ಹೊರುವರು, ಇನ್ನು ಕೆಲವರು ಅದನ್ನೇರಿ ಸಂಚರಿಸುವರು. ಪ್ರತಿಯೊಬ್ಬರೂ ತಮ್ಮ ತಮ್ಮ ಐಶ್ವರ್ಯವನ್ನೇ ಎದುರು ನೋಡುತ್ತಿರುವರು. ಆದರೇನು, ಕೆಲವರಿಗೆ ಅವರ ಅದೃಷ್ಟ ಬಲದಿಂದ ಮನೆ ಬಿಟ್ಟು ಹೊರಟೊಡನೆ ಹಿಂದೆ ಮುಂದೆ ಆನೆ ಕುದುರೆಗಳು ಬರುವವು. ಕೆಲವರಿಗೆ ಮೊದಲನೆಯ ಹೆಂಡತಿಯು ತೀರಿ ಹೋದಾಗ ಮತ್ತೊಬ್ಬ ಹೆಂಡತಿಯಾದರೂ ದೊರೆಯದೆ ಹೋಗುವಳು.
ಕೆಲವರಿಗೆ ಅನೇಕ ಪತ್ನಿಯರು ಬಂದು ತಗುಲಿ ಬೀಳುವರು. ಮನುಷ್ಯನಿಗೆ ಸುಖ ದುಃಖಗಳೆಂಬಿವು ಒಂದಾದ ಮೇಲೆ ಒಂದು ಬರುತ್ತಲೇ ಇರುವವು. ಮನುಷ್ಯನು ಸುಖವನ್ನು ದುಃಖವನ್ನು ಸದಾ ಅನುಭವಿಸುತ್ತಲೇ ಇರುವನು. ಈ ಆಶ್ಚರ್ಯವನ್ನೆಲ್ಲ ಚೆನ್ನಾಗಿ ಗಮನಿಸಿ ನೀನು ವಿಷಯಗಳಲ್ಲಿ ಮೋಹಕ್ಕೆ ಬೀಳದಿರು. ಧರ್ಮ ಅಧರ್ಮಗಳೆರಡನ್ನೂ ತ್ಯಜಿಸು. ಸತ್ಯ ಅಸತ್ಯಗಳೆರಡನ್ನೂ ತೊಲಗಿಸು. ಮೊದಲು ಅವುಗಳಲ್ಲಿ ಯಾವುದರಿಂದ ಯಾವುದನ್ನು ತೊಲಗಿಸಿದೆಯೋ ಕೊನೆಗೆ ಅದನ್ನು ತ್ಯಜಿಸಿಬಿಡು. ಓ ಶುಕ ಮಹರ್ಷಿ, ನಿನಗೆ ಈ ಪರಮರಹಸ್ಯವನ್ನು ತಿಳಿಸಿರುವೆನು. ಈ ಉಪದೇಶ ಬಲದಿಂದಲೇ ಹಿಂದೆ ಮನುಷ್ಯರಾಗಿದ್ದವರನೇಕರು ದೇವತ್ವವನ್ನು ಹೊಂದಿರುವರು ಎಂದನು. ನಾರದನು ಹೇಳಿದ ಮಾತನ್ನು ಕೇಳಿ ಧೀರನಾದ ಶುಕನು ಮನಸ್ಸಿನಲ್ಲಿ ಸ್ವಲ್ಪ ಹೊತ್ತಿನವರೆಗೂ ಯಾವ ನಿಶ್ಚಯಕ್ಕೂ ಬರಲಾರದೆ ಕಳವಳಿಸುತ್ತಿದ್ದನು. ಆದರೆ ಅವನಿಗೆ ಹೆಂಡಿರು ಮಕ್ಕಳಿದ್ದರೂ ಕ್ಲೇಶವೆಂದು, ವೇದಶಾಸ್ತ್ರಗಳನ್ನು ಓದುವುದು ಶ್ರಮವೆಂದು ನಿರ್ಧಾರವು ಹುಟ್ಟಿತು. ಅದರಿಂದ ತನ್ನಲ್ಲಿ ತಾನು ಅಲ್ಪ ಕ್ಲೇಶವೂ ಇಲ್ಲದೆ ನಿತ್ಯ ಶ್ರೇಯಸ್ಸಿನಿಂದ ಕೂಡಿದ ಸ್ಥಾನವಾವುದು ಎಂದು ಸ್ವಲ್ಪ ಹೊತ್ತು ವಿಚಾರ ಮಾಡಿದನು. ಕೊನೆಗೆ ತಾನು ಹೋಗಬೇಕಾದ ದಾರಿಯು ಇದೇ ಎಂದು ನಿರ್ಧರಿಸಿ ಆ ದಾರಿಯನ್ನು ಹಿಡಿಯುವುದಕ್ಕಾಗಿ ನಿಶ್ಚಯಿಸಿಕೊಂಡನು. ಧರ್ಮಗಳ ಆದ್ಯಂತಗಳನ್ನೆಲ್ಲ ತಿಳಿದ ಅವನು ತನ್ನೊಳಗೆ ತಾನು, ಆಹಾ, ನಾನು ಎಲ್ಲ ಸಂಘಗಳನ್ನು ತೊರೆದು ಜನನ ಮರಣಗಳೆಂಬ ಸಂಸಾರ ಸಮುದ್ರದಲ್ಲಿ ತಿರುಗಿ ಬೀಳದಂತೆ ಉತ್ತಮ ಗತಿಯನ್ನು ಹೊಂದುವ ಉಪಾಯವು ಈಗ ತಿಳಿಯಿತು. ತಿರುಗಿ ನಾನು ಈ ಭೂಮಿಗೆ ಬಾರದಂತೆ ಪರಮ ಗತಿಯನ್ನೇ ಹೊಂದಬೇಕು. ಸರ್ವಸಂಗ ಪರಿತ್ಯಾಗ ಮಾಡಿ ನಾನು ನಿರ್ ನಾನು ನಿರ್ಧರಿಸಿದ ಗತಿಯನ್ನೇ ಹೊಂದುವೆನು. ತಿರುಗಿ ಜರಾಮರಣಗಳಿಲ್ಲದಂತೆ ಎಲ್ಲಿ ಆತ್ಮಸುಖದಿಂದ ಶಾಶ್ವತವಾಗಿ ನೆಲೆಗೊಂಡಿರಬಹುದೋ ಅಲ್ಲಿಗೆ ಹೋಗುವೆನು. ಆ ಪರಮಗತಿಯು ಜ್ಞಾನ ಯೋಗದಿಂದಲ್ಲದೆ ಸಾಧ್ಯವಿಲ್ಲ. ಈ ಆ ಜ್ಞಾನ ಸಿದ್ಧಿಯುಳ್ಳವನಿಗೆ ಕರ್ಮ ಪ್ರಾಪ್ಯಗಳಾದ ನೀಚ ಭಾವಗಳೇನು ಬರಲಾರವು. ಆದುದರಿಂದ ಈಗಲೇ ನಾನು ಯೋಗವನ್ನು ಹಿಡಿದು ನನಗೆ ವಾಸಗೃಹದಂತಿರುವ ಈ ಶರೀರವನ್ನು ತೊರೆದು ವಾಯುರೂಪವನ್ನು ಹೊಂದಿ ತೇಜೋರಾಶಿಯಾದ ಸೂರ್ಯಬಿಂಬದಲ್ಲಿ ಪ್ರವೇಶಿಸುವೆನು. ಅಲ್ಲಿ ಪ್ರವೇಶಿಸಿದ ಜೀವನು ಚಂದ್ರನಂತೆ ವೃದ್ಧಿಕ್ಷಯಗಳಿಗೆ ಗುರಿಯಾಗುವವನಲ್ಲ. ಸೋಮನು ಇತರ ದೇವತೆಗಳು ಪುಣ್ಯ ಕ್ಷಯವಾದ ಮೇಲೆ ಭೂಮಿಯಲ್ಲಿ ಬಿದ್ದು ತಿರುಗಿ ಸುಕೃತವನ್ನು ಗಳಿಸಿ ತಿರುಗಿ ಮೇಲೇರುವರು. ಇಂತಹ ಹಾನಿ ವೃದ್ಧಿಗಳೇ ನನಗೆ ಬೇಕಾದುದಿಲ್ಲ. ಸೂರ್ಯನ ಸ್ಥಿತಿಯು ಹಾಗಲ್ಲ. ಲೋಕಕ್ಕೆಲ್ಲ ತನ್ನ ಕಿರಣಗಳಿಂದ ಉಷ್ಣವನ್ನು ಕೊಡುತ್ತಾ ಒಂದೇ ಸ್ಥಿತಿಯಲ್ಲಿ ಇರುವನು. ಅವನ ಬಿಂಬಕ್ಕೆ ಎಂದಿಗೂ ಕ್ಷಯವಿಲ್ಲ. ಅವನು ತಾನು ಒಂದೇ ನೆಲೆಯಲ್ಲಿ ಇದ್ದುಕೊಂಡು ಬೇರೆ ಎಲ್ಲ ತೇಜಸ್ಸುಗಳನ್ನು ತನ್ನಲ್ಲಿ ಸೆಳೆದಿಟ್ಟುಕೊಳ್ಳುವನು. ಅದರಿಂದ ತೇಜೋರಾಶಿಯಾದ ಆ ಆದಿತ್ಯನ ಲೋಕಕ್ಕೆ ಹೋಗಬೇಕೆಂಬುದೇ ನನ್ನ ಕೋರಿಕೆ. ನಿಸ್ಸಂಗವಾದ ಈ ಆತ್ಮರೂಪದಿಂದ ಇತರರಿಗೆ ದುರ್ಗಮವಾದ ಸೂರ್ಯನಲ್ಲಿಗೆ ಹೋಗಿ ಈ ಶರೀರ ಸಂಬಂಧವನ್ನು ತೊರೆದು ಅಲ್ಲಿಯೇ ನೆಲೆಗೊಂಡಿರುವೆನು. ಅಲ್ಲಿರತಕ್ಕ ಮಹರ್ಷಿಗಳೊಡನೆ ಯಥೇಚ್ಛವಾಗಿ ವಿಹರಿಸುವೆನು. ಆ ದಿವ್ಯ ತೇಜಸ್ಸಿನಲ್ಲಿ ಪ್ರವೇಶಿಸುವೆನು. ಈಗಲೇ ನಾನು ಇಲ್ಲಿ ನನ್ನ ಸಹವಾಸಿಗಳಾಗಿದ್ದ ದೇವ ದಾನವ ಗಂಧರ್ವರಿಗೂ ರಾಕ್ಷಸ ಪಿಶಾಚ ಪನ್ನಗರಿಗೂ ಗಿಡ ಮರಗಳಿಗೂ ದಿಕ್ಕುಗಳಿಗೂ ಪರ್ವತಗಳಿಗೂ ಆನೆ ಮುಂತಾದ ಎಲ್ಲ ಭೂತಗಳಿಗೂ ನನ್ನ ಈ ಸಂಕಲ್ಪವನ್ನು ತಿಳಿಸಿ ಅವುಗಳ ಅನುಜ್ಞೆಯನ್ನು ಪಡೆದು ಹೊರಡುವೆನು. ಈ ಆ ದೇವತೆಗಳು ಋಷಿಗಳು ಈಗ ನನ್ನ ಯೋಗಶಕ್ತಿಯನ್ನು ನೋಡಲಿ ಎಂದು ಹೇಳಿ ತನ್ನ ಸಂಕಲ್ಪವನ್ನು ಮೊದಲು ನಾರದನಿಗೆ ತಿಳಿಸಿ ಅವನ ಅನುಜ್ಞೆಯನ್ನು ಪಡೆದನು. ಆಮೇಲೆ ತನ್ನ ತಂದೆಯಾದ ವ್ಯಾಸನ ಬಳಿಗೆ ಹೋಗಿ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಅವನ ಅನುಮತಿಯನ್ನು ಪ್ರಾರ್ಥಿಸಲು ಮಹಾತ್ಮನಾದ ಕೃಷ್ಣ ದ್ವೈಪಾಯನನು ತನ್ನ ಮಗನ ದೃಢ ಸಂಕಲ್ಪಕ್ಕೆ ಸಂತೋಷಗೊಂಡನು. ಆದರೂ ಪುತ್ರವಾತ್ಸಲ್ಯದಿಂದ ಅವನು, ಓ ಕುಮಾರ, ನಿನ್ನ ಈ ಶರೀರವು ನನ್ನ ಕಣ್ಣುಗಳಿಗೆ ತೃಪ್ತಿಯನ್ನು ಕೊಡುವವರೆಗೆ ನೀನು ಇಲ್ಲಿದ್ದು ಆಮೇಲೆ ಹೋಗು ಎಂದನು. ಆದರೇನು, ಆಶಾ ಸ್ನೇಹಗಳನ್ನು ತೊರೆದು ಸಂಶಯಗಳನ್ನೆಲ್ಲ ನೀಗಿ ದೃಢ ಸಂಕಲ್ಪನಾಗಿದ್ದ ಆ ಶುಕನಿಗೆ ತಂದೆಯ ಮಾತು ರುಚಿಸಲಿಲ್ಲ. ಒಡನೆಯೇ ಹೊರಡುವುದಕ್ಕೆ ನಿಶ್ಚಯಿಸಿ ತಂದೆಯನ್ನು ಬಿಟ್ಟು ಸಿದ್ಧ ಸೇವಿತವಾದ ಕೈಲಾಸ ಶಿಖರದ ಕಡೆಗೆ ಹೊರಟು ಬಿಟ್ಟನು. ಇದು ಮುನ್ನೂರ ಮೂವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.